ಅಲ್ಲೇ ಹೆಣ್ಮಗು ಮಾಡ್ದಾಗ ಮಾಡ್ತಾವನೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಂತ. ಇದು ಇಷ್ಟ ಆಗೈತೆ ನನಗೂ. ಸೊ ಬಿರಿಯಾನಿ ತಗೊಂಡು ಎಲ್ಲ ನಮ್ಮ ರೇಷನ್ ತಗೊಂಡಾಯ್ತು. Hi darlings, welcome back to my new vlog. Guys ಇವತ್ತು ನಾನು ನನ್ನ ಬಟ್ಟೆ ತರಕಂತ ಹೋಗ್ತಾ ಇದ್ದೀನಿ. ನಾಡಿದ್ದು ನಮ್ಮೂರು ಜಾತ್ರೆ ಅಲ್ಲ, ಸೊ ಸ್ವಲ್ಪ ಬಟ್ಟೆ ಆಮೇಲೆ ಏನನ್ನ ಸ್ವಲ್ಪ ಕಿರಾಣಿ ಎಲ್ಲ ತಗೊಂಬರ್ಬೇಕು. ಸೊ ಅದಕ್ಕಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಬೇಗ ಬೇಗ ತಗೊಂಡು ಬರುಮ. ಇಲ್ಲೇ ಒಂದು ಮಾರ್ಕೆಟ್ ಒಳಗಡೆ ಶಾಪ್ ಐತೆ, ಇಲ್ಲಿ ಚೆನ್ನಾಗಿರುತ್ತೆ ಅಂತ ಬಟ್ಟೆ. ಸೊ ಇಲ್ಲೇ ಬಂದಿದ್ದೀನಿ. ಇದು ಯಾವಾಗಲೂ ರಶ್ ಇರುತ್ತೆ ರೋಡು ಫುಲ್ ಇದಾವೆ ಬಟ್ಟೆ ಎಲ್ಲ. ನೋಡುಮ ನನ್ಗೆ ಯಾವ್ದು ಸಿಗುತ್ತೆ ಅಂತ. ಬೈ ಚೆಕ್ಸ್ ಶರ್ಟ್ ಬೇಕಿತ್ತು. ಇಲ್ಲ ಪ್ರಿಂಟ್ ತೋರಿಸ್ತೀರಾ? ತೋರ್ಸ್ ಬನ್ನಿ ನೋಡುಮ ಗೈಸ್. ಅದರಲ್ಲಿ ಯಾವ್ದಾದ್ರು ಚೆನ್ನಾಗಿದ್ರೆ. ಚೆಕ್ಸ್ ಇಲ್ಲ ಅಂತೆ, ಪ್ಲೇನಲ್ಲಿ ಆಮೇಲೆ ಪ್ರಿಂಟಲ್ಲಿ ಇದೆ ಅಂತೆ. ನೋಡಿ ತಗೊಳಮ್ಮ. ಗೈಸ್ ಅಲ್ಲಿ ಅಷ್ಟೇನು ಚೆನ್ನಾಗಿದ್ದಿಲ್ಲ, ಸೊ ಅದಕ್ಕೆ ಇಲ್ಲಿ ಇನ್ನೊಂದು ಶಾಪಿಗೆ ಬಂದಿದ್ದೀನಿ ಇವಾಗ. ಇಲ್ಲಿ ತಗೊಳಮ್ಮ ಅಂತ. ಇಲ್ಲಾದ್ರೂ ನೋಡಿ ಇಲ್ಲಿ ತಗೊಬೇಕು. ಇಲ್ಲಿ ಶೂ ಎಲ್ಲ ಕಲೆಕ್ಷನ್ ಇದೆ ಗೈಸ್. ಒಂದಷ್ಟು ಸೆಲೆಕ್ಟ್ ಮಾಡಿದ್ದೀನಿ, ಅದರಲ್ಲಿ ಇದು ಕೂಡ ಒಂದು. ಹೆಂಗೆ ಕಾಣ್ತೈತೆ, ನಾನೇ ಕಾಣ್ತಿಲ್ವ? ಹಾಂ, ಹಿಂಗೈತೆ ಗೈಸ್ ಇದು. ಇದು ಸೆಕೆಂಡ್ ಒನ್ ಗೈಸ್, ಹಿಂಗೈತೆ. ಸ್ವಲ್ಪ ಫಿಟ್ ಅಂತ ಆಗುತ್ತೆ ಇದು. ಇಲ್ಲೆಲ್ಲ ಫಿಟ್ ಆಗುತ್ತೆ ಭಾಳ ಈ ಕಡೆ ಎಲ್ಲ ಗೈಸ್. ಇದು ಆಲ್ಮೋಸ್ಟ್ ಸೇಮ್ ಗೈಸ್. ಇಲ್ಲಿ ಕಲರ್ ಏನೋ ಓಕೆ, ಕಲರ್ ಚೆನ್ನಾಗೈತೆ, ಬಟ್ ಹೆವಿ ಫಿಟ್ ಆಗ್ತೈತೆ ಗೈಸ್. ಇದು ನೋಡಿ ಚೆನ್ನಾಗೈತಲ್ಲ, ಇದು ಇಷ್ಟ ಆಗೈತೆ ನನಗೂ. ಓಕೆ, ಇದು ಚೆನ್ನಾಗೈತೆ. ಅಲ್ಲಿ ಬಟ್ಟೆ ತಗೊಂಡೆ, ಒಂದು 3 ಶರ್ಟ್ ತಗೊಂಡೆ. ಅಂಡ್ ಪ್ಯಾಂಟ್ ಏನು ತಗೊಳ್ಳಿಲ್ಲ ಅಲ್ಲಿ. ಪ್ಯಾಂಟ್ ಏನು ಅಷ್ಟು ಇಷ್ಟ ಆಗ್ಲಿಲ್ಲ, ಬೇರೆ ಕಡೆ ತಗೊಂಡ್ರೆ ಆಯ್ತು ಅಂತಂದು ಶರ್ಟ್ ಅಷ್ಟೇ ತಗೊಂಬಂದೆ. ಶರ್ಟ್ ಎಲ್ಲ ಚೆನ್ನಾಗಿದ್ದಾವೆ. ಈಗ ಇಲ್ಲಿ ಬಂದು ಬಿರಿಯಾನಿ ತಗೊಳಕ್ ಬಂದಿದ್ದೀನಿ ಗೈಸ್. ಈಗ ಬಿರಿಯಾನಿ ಪಾರ್ಸಲ್ ಹೇಳಿದ್ದೀನಿ. ಸೊ ಬಿರಿಯಾನಿ ತಗೊಂಡು ಹೋಗಮ್ಮ. ಈಗ ಡಿ ಮಾರ್ಟ್ಗೆ ಹೋಗ್ಬೇಕು ನೆಕ್ಸ್ಟ್. ಡಿ ಮಾರ್ಟ್ ಹೋಗಿ ಅಲ್ಲಿ ಸ್ವಲ್ಪ ಏನೇನೋ ತಗೊಳ್ಳೋದೈತೆ, ಅದನ್ನೆಲ್ಲ ತಗೊಂಡು ಹೋಗಮ್ಮ ಬನ್ನಿ ಗೈಸ್. ಹೊರಗಡೆ ಎಷ್ಟು ಚಳಿ ಐತೆ, ಇಲ್ಲಿ ಒಳಗಡೆ ಬೆಚ್ಚ ಬೆಚ್ಚಗೈತೆ ಹಂಗೆ ಒಳಗಡೆ ಫುಲ್. ಎಲ್ಲ ನಮ್ಮ ರೇಷನ್ನ ತಗೊಂಡಾಯ್ತು. ಈಗ ಹಾಲೊಂದು ನೆಕ್ಸ್ಟ್ ಪನ್ನೀರ್ ಒಂದು ತಗೊಂಬಿಟ್ರೆ ಮುಗೀತು, ಮತ್ತೇನಿಲ್ಲ, ಹೋಗೇ ಬಿಡೋದೆ ಈಗ.
1 hour later.
ಇದೇ ಶರ್ಟ್ ಗೈಸ್ ತಗೊಂಡಿರೋದು. ಇದು ಒಂದು ಹೆಂಗೈತೆ, ಕಲರ್ ಚೆನ್ನಾಗೈತಾ? ಇದು ಮೂರಲ್ಲಿ ಯಾವ ಕಲರ್ ಚೆನ್ನಾಗೈತೆ ಹೇಳ್ರಿ. ಒಂದು ಇದು ಚೆನ್ನಾಗೈತಾ, ಇಲ್ಲ ಇದನ್ನೊಂದು ತಗೊಂಡಿದ್ದೀನಿ. ಪ್ಲೇನೇ ತಗೊಂಡ್ರೆ ಅದೆರಡು. ಇದು ಒಂದು ಈ ಕಲರ್ ಚೆನ್ನಾಗೈತಾ, ಆ್ಯಂಡ್ ಅದಾದಮೇಲೆ ಇದು ಒಂದು. ಇವು ಎರಡು ಪ್ಲೇನ್ ತಗೊಂಡಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರಲ್ಲ ಅಂತ ತಗೊಂಡಿದ್ದೀನಿ. ಸೊ ಇದು ಒಂದು 3 ತಗೊಂಡಿದ್ದೀನಿ. ಪ್ಯಾಂಟ್ ಎಲ್ಲ ಮತ್ತೆ ಬೇರೆ ಕಡೆ ತಗೊಬೇಕು, ಅಲ್ಲೇನು ಅಷ್ಟು ಸರಿ ಅನ್ನಿಸ್ಲಿಲ್ಲ ಪ್ಯಾಂಟು, ಅದಕ್ಕೋಸ್ಕರ ತಗೊಂಡಿಲ್ಲ. ಈ 3 ಶರ್ಟ್ಸು ನಾಡಿದ್ದು ಜಾತ್ರೆಗೆ, ಒಂದು ತೇರಿನ ದಿನ, ಒಂದು ಮದ್ದಿನ ದಿನ, ಇನ್ನೊಂದು ಜಾತ್ರೆಗೆ ಹೋಗೋ ದಿನ. ಸೊ ಅದಕ್ಕೋಸ್ಕರ 3 ಶರ್ಟ್ ತಗೊಂಡಿದ್ದೀನಿ. ಈಗ 3 ಪ್ಯಾಂಟ್ ಒಂದು ತಗೊಂಬಿಟ್ರೆ ಹಬ್ಬದ ಬಟ್ಟೆ ಕ್ಲಿಯರ್. ನೋಡಿ ಗಾಯ್, 6 ಪ್ಯಾಕ್ ಅಣ್ಣಂದು ತೋರ್ಸು. 6 ಪ್ಯಾಕ್ ಐತಲ್ಲೇ ನಿಂಗೆ? ಹೌದು, ತೆಗಿ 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 ತೆಗಿ. ನೋಡಿ ಗಾಯ್, 6 ಪ್ಯಾಕ್ ನೋಡ್ರಿ ಅಣ್ಣಂದು. ಹೆಂಗ 6 ಪ್ಯಾಕ್ ಇಲ್ಲಿ ತೋರ್ಸ. 6 ಪ್ಯಾಕ್ ಐತ್ ಗಾಯ್ಸ್, ನಿಜ 6 ಪ್ಯಾಕ್ ಐತ್. ತೆಗಿಯ, ಏನಾಗಲ್ಲ. ಅಲ್ಲಿ ಅಲ್ಲೇ ಹೆಣ್ಮಗು ಮಾಡ್ದಾಗ ಮಾಡ್ತಾವನೆ.
ಮಾನಭಂಗ. ಬಾ ಬ್ರೋ ಈ ಕಡೆ. ಗೈಸ್, ಅವನು ಒಂದು ದೊಡ್ಡ ಮಹಾನ್ ಕೆಲಸ ಮಾಡಿದಾನೆ. ಏನಂದ್ರೆ ಒಂದು ಥರ್ಡ್ ಪಾರ್ಟಿ ಆ್ಯಪ್ಗೆ PDF ತೆಗಿಯೋಕ್ಕೋಸ್ಕರ ಅದ್ರಲ್ಲಿ ದುಡ್ಡು ಹಾಕಿದ್ದಾನೆ 5 ರೂಪಾಯಿನ. ಅದು ನಿನ್ನೆ ಏನಾಗ್ಬಿಟ್ಟೈತೆ, 1750 ರೂಪಾಯಿನ, 1750 ಅಲ್ಲನ, 1750 ರೂಪಾಯಿನ ಕಟ್ ಮಾಡ್ಕೊಬಿಟ್ಟೈತೆ ಆಟೋಮೆಟಿಕ್ ಆಗಿ. ಏನಾಯ್ತು ಗೊತ್ತಾ, ಒಂದ್ಸರಿ ಗೈಸ್ ಹಿಂಗೆ ನಾನು ಮಾಲೆ ಹಾಕಿದಾಗ ನಮ್ಮ ಗುರುಸ್ವಾಮಿದು ಅವ್ರು ಕುಕ್ಕು FMಗೆ ದುಡ್ಡು ಹಾಕಿದ್ರು. ಎಷ್ಟು ಫಸ್ಟ್ 9 ರೂಪಾಯಿನ 19 ರೂಪಾಯಿ ಎಷ್ಟು ಹಾಕಿದ್ರು. ಅನ್ನೋ ಒಂದ್ಸರಿ ಕೇಳುತ್ತಲ್ಲ ಅಮೌಂಟ್ನ ಹಾಕೋರು. ನೆಕ್ಸ್ಟ್ ಟೈಮ್ ಒಮ್ಮೆ 2800, ಒಮ್ಮೆ 1500 ಎಷ್ಟೆಷ್ಟೋ ಕಟ್ಟಾಗ್ಬಿಟ್ಟೈತೆ. ಅದು ಒಂದು 4-5 ಸರಿ ಆದ್ಮೇಲೆ ನೋಡ್ಕೊಂಡವ್ರು ಅವರು. ಅವಾಗ ಗೊತ್ತಾಯ್ತು ನೋಡ್ರಿ ಗೈಸ್, ಬಂದ ಅಣ್ಣ. ಓ ಪ್ರಭು ನೀವೇನಿಲ್ಲಿ? ಇವನು ಮಂಜ ನೋಡಿರ್ತೀರ ಆಲ್ರೆಡಿ ಲಾಗಲ್ಲಿ ಎಲ್ಲ ಓದ್ಕೋತಾವನೆ. ಎಲ್ಲೋ ಓದಿದ್ದು ಇಲ್ಲಿ ನೋಡ್ರಿ ಗೈಸ್, ಹೆಂಗ್ ಓದ್ಕೋತಾವ್ರ ಕಳ್ರು. ನಾವು ಏನು ಓದಿಲ್ಲ ಬಿಟ್ಟಿಲ್ಲ, ಇನ್ನ ಎಲ್ಲ ನೋಟ್ ಮಾಡೆಲ್ಲ ಇಟ್ಟವ್ರೆ. ಭಾರತ ಭೌಗೋಳಿಕ ಲಕ್ಷಣಗಳು, ನಾವು ಏನು ಓದಿಲ್ಲ. ಸೊ ಈಗ ಅದಕ್ಕೆ ಅವ್ನು ಹಂಗಾಗಿರೋದಕ್ಕೆ police complaint ಕೊಡ್ಬೇಕು ಹೋಗಿ. ಲೇ ಬಿಡು, ಅದ್ ನಾಳ್ ಮಾಡಿಟ್ಟಿ.
ಇಲ್ಲ ಬರಕಲ್ಲ ಏನಾದ್ರು ಸ್ನಾಕ್ಸ್ ತಗೊಂಬರ್ತೇನೆ. ಏ ತಾಂಬರ್ಲಿ, ಹಂಗೆ ಬರ್ಬೇಡ. ಬಾಯ್ ಅಂತ ಕಟ್ಟೋಗ್ಬಿಡ.
ಸ್ನಾಕ್ಸ್ ಅಂದ್ ಗೈಸ್.
ಇದು ತಮ್ಮ ಕಬಾಬ್ ಕಬಾಬ್.
ಕಬಾಬ್ ಅಂತೆ ಲೇ, ಕಬಾಬ್ ಅಂತ ನೋಡ್ಲೇ, ಕಬಾಬ್ ಅಂತ ಇಲ್ಲ ಲೇ, ಬಾಳೆಹಣ್ಣು ಸಿಪ್ಪೆ ಅದಾವು ತಿನ್ವಾ. ಗೈಸ್ ಇಲ್ಲ ನೋಡ್ರಿ ಗೈಸ್, ಇವ್ರ ರೂಮಲ್ಲಿ ಹೆಂಗ್ ಇಟ್ಟಾರ ಸ್ಪೀಕರ್, ನಮ್ಮ ಬಾಯ್ಸ್ ಸ್ಪೀಕರ್ ಇಟ್ಟಾರ ಸಾಂಗ್ ಕೇಳೋದಕ್ಕೆ. ಏನ್ ಹಚ್ಚಿ ಕೇಳ್ತೀರಿ?
Full enjoy.
ಅಯ್ಯ ನ್ಯೂ ಇಯರ್ ದಿನ ಅಲ್ಲ ಸ್ಟೋರಿ ಹಾಕಿದ್ನಲ್ಲ ಮಧು, ನೋಡ್ದೆ. ಜಾಲಿ ಜಾಲಿ ಬ್ರೋ, ಬಾರ ಎಲ್ಲೋದೆ? ಸೌಂಡ್ ಹೆಂಗೆ ಎಕೋ ಹೊಡಿಯುತ್ತೆ ನೋಡ್ರಿ ಗೈಸ್. ಈ ಹಾಸ್ಟೆಲಲ್ಲಿ ಇವ್ರು ಹಾಸ್ಟೆಲಲ್ಲಿ ಇರ್ತಾರೆ. ನಾನು ಮನೆಯಿಂದ ಈಗ ಬಂದಿದ್ದೀನಿ, ಅದೇ ಅವನು ಹೇಳಿದ್ಕೆ ಹಿಂಗಾಗ್ಬಿಡೈತೆ ಕಣ, ಬಾ ಸ್ವಲ್ಪ ಹೋಗುಮ ಅಂತ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಂತ. ಸೊ ಅದಕ್ಕೋಸ್ಕರ ಕಂಪ್ಲೇಂಟ್ ಕೊಡೋಕೆ ಹೋಗ್ಬೇಕು. ಬನ್ನಿ ಹೋಗಿ ಕಂಪ್ಲೇಂಟ್ ಕೊಡುಮ. ಇನ್ನು ನಾನು ಸೇವಿಂಗ್ ಎಲ್ಲ ಮಾಡಿಸ್ಬೇಕು ನಾಳೆ ಜಾತ್ರೆಗೆ. ನಮ್ಮೂರು ಜಾತ್ರೆಗೆ ಬಾರೋ, ಕೊಪ್ಪಳ ಜಾತ್ರೆಗೆ ತೇರಿರುತ್ತೆ ಗೈಸ್, ಫುಲ್ ಚಿಲ್. ನಾ ಇವತ್ತು ಸಾಯಂಕಾಲ ಎಲ್ಲ ನಾಳೆ ಬೆಳಗ್ಗೆ ಹಂಗೆ ಹೋಗ್ಬೇಕು ನಾನು ಊರಿಗೆ. ಹೋಗಿ ಮನೇಲೆಲ್ಲ ಕೆಲಸ ಇದಾವೆ, ಇನ್ನು ಹೆವಿ ಇದಾವೆ ತರವು, ರೇಷನ್ ಗೀಷನ್ ಎಲ್ಲ ತರಬೇಕು ಹೋಗಿ. ಆಮೇಲೆ ನಮ್ಮ ಅಕ್ಕವರೆಲ್ಲ ನಮ್ಮ ತಂಗಿಯವ್ರು ಬರ್ತಾರೆ, ಅವ್ರಿಗೆ ಬಟ್ಟೆ ಗಿಟ್ಟೆ ತರಕ್ಕೆಲ್ಲ ಹೋಗ್ಬೇಕು. ಹಂಗೆ ಇರ್ತಾವೆ ಮನೆಗೆ ಹೋದ್ಮೇಲೆ ಕೆಲಸ. ಸೊ ಹೋಗ್ಬೇಕು ಈಗ ಜಲ್ದಿ ಜಲ್ದಿ ಒಂದೊಂದು ಕಂಪ್ಲೇಂಟ್ ಕೊಟ್ಟು. ಇಲ್ಲೇ ಅದು ಆಟೋಮೆಟಿಕ್ ಅದೇ ಕಟ್ಟಾಗಿರೋದ. ಈ ಥರ್ಡ್ ಪಾರ್ಟಿ ಆ್ಯಪ್ಸ್ ಇರ್ತಲ್ಲ, ಅವು ಕೊಟ್ಟ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಒನ್ ಟೈಮ್ ಏನಾರು ಹಾಕಿದ್ರೆ ಅನ್ಕೊಳ್ಳಿ, ಅವು ಆಟೋಮೆಟಿಕ್ಕಾಗಿ ಕಟ್ ಆಗ್ತಾ ಇರ್ತವೆ. ಸೊ ಹಾಕ್ಬಿಡಿ ಯಾರು ಅವಕ್ಕೆಲ್ಲ, ಯಾವ ಟ್ರಸ್ಟೆಡ್ ಆ್ಯಪ್ಸ್ ಇರ್ತಲ್ಲ ಅವಕ್ಕೆ ಮಾತ್ರ ಹಾಕಿ. ಗಾಯ್ಸ್ ಈಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ, ಏನಂತಾರೆ ನೋಡ್ಬೇಕು. ಇನ್ನೊಂದು ಏನಂದ್ರೆ ಅವು ಆ್ಯಪ್ಸ್ ಎಲ್ಲ ಇವರು ಆಲ್ಮೋಸ್ಟ್ ರಿಕವರ್ ಮಾಡ್ಕೊಡಲ್ಲೇನು ನೋಡಮ್ಮ, ಕಂಪ್ಲೇಂಟ್ ಅಂತ ಕೊಡಮ್ಮ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ, ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಅವ್ರು ಫಸ್ಟ್ 1930 ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ರು. ಸರಿ ಅಂತ ಅವ್ರು ಕಾಲ್ ಮಾಡಿದ್ರೆ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಆಮೇಲೆ ಪೊಲೀಸರು ಅವ್ರು ಹೇಳಿದ್ರು ಅದು ರಿಕವರಿ ಆಗಲ್ಲ ಅಮೌಂಟು, ಕೋಟಿಗಟ್ಟಲೆ ಹೋದವ್ರದ್ದೇ ಆಗಿಲ್ಲ, ನಿಮ್ದೇನೆ ಆಗುತ್ತೆ ಅಂತ. ಅದಕ್ಕೆ ಸುಮ್ಮನೆ ಮನೆಗೆ ಹೋದ್ರೆ ಆಯ್ತು, ಹೋಗಿದ್ದು ಹೋಗುತ್ತೆ ಅಂತ ಸುಮ್ಮನೆ ಹೋಗ್ತಾ ಇದೀವಿ. ಪರ್ಸರ್ ಹೆಂಗ ಅನಿಸ್ತಾ ಇದೆ ಹೋಗಿದ್ ದುಡ್ಡು?
ಹೋಗಿದ್ದೆ ಹೋತು, ಏನ್ ಮಾಡಕ್ಕಾಗಲ್ಲ.
ಮನ್ಸಿಗೆ ನೋವಾಗುತ್ತೆ ಗೈಸ್. 1750 ರೂಪಾಯಿ. ಅವನ ಹಾಸ್ಟೆಲ್ ಇರ್ತಾನೆ. Bad, very bad guys. ಕೈ ನೋಡ್ರಿ ಎಷ್ಟು ದಪ್ಪ ಅದಾವ. ಏನ್ ಝೂಮ್ ಹಾಕೋ ಕುಂತಿ ಭಯ. ಏರ್ ಕಲರ್ ಉಸ್ಕೋ ಗೈಸ್.
कटिंग कटिंग करा कलर
ಪರ್ಸು ಫುಲ್ ರೆಡಿ ಆಗ್ತಿದ್ದಾನೆ ಈಗ. ಏರ್ ಕಲರ್ ಎಲ್ಲ ಮಾಡಿಸ್ಬೇಕಂತೆ.
कटिंग कटिंग करा कलर
ಸೊ ಕಟಿಂಗ್ ನೈ, only hair colour.
Cutting ಮಾಡಿಸಿ.
Hair colour ಮೇರಾ ಸೇವಿಂಗ್ ಫಸ್ಟ್ ಉಸ್ಕಾ ಹೇರ್ ಕಲರ್ ಕರ್ ದೋ. हेलीकॉप्टर लेको उसका लवर आ रहा है, उसके लिए ಹೇರ್ ಕಲರ್. ನಮ್ಗೆ ಹಿಂದಿ ಬರಲ್ಲ, ಅವನು ಕನ್ನಡ ಬರಲ್ಲ. ಅವ್ರು ಕನ್ನಡ ಬರುತ್ತಂತ ಸ್ವಲ್ಪ ಸ್ವಲ್ಪ. ಆದ್ರೂ ನಾವು ಸ್ವಲ್ಪ ಹಿಂದಿ ಕಲಿಬೇಕು ಗೈಸ್, ಸ್ವಲ್ಪ ಸ್ವಲ್ಪ. ಆ ಕನ್ನಡ ಆತ ಫುಲ್ಲು ಫುಲ್ ಆತ. ಕನ್ನಡದಲ್ಲಿ ಮಾತಾಡ್ರಿ. ಊಟ ಆಯ್ತಾ?
ಆಯ್ತು.
ಆಯ್ತಾ? ಏನ್ ಮಾಡಿದ್ರಿ?
ಪಪ್ಪು.
ಪಪ್ಪು, ಪಪ್ಪು ದಾಲ್.
ಹೋದಲ್ಲ.
ಓಕೆ. ಎಷ್ಟು ವರ್ಷದಿಂದ ಇಲ್ಲಿ ಶಾಪ್ ಮಾಡಿರೋದು ನೀವು?
9 o'clock.
ಹಾ, 8 o'clock.
8 o'clock.
ಅಲ್ಲ ಅಲ್ಲ, ಎಷ್ಟು ವರ್ಷದಿಂದ ಶಾಪ್ ಮಾಡಿದಾರ ಇಲ್ಲಿ?
Pizza.
3 ಸಾಲ್. ಅದು ಕನ್ನಡದಲ್ಲಿ ಹೇಳ್ರಿ.
300.
3 ವರ್ಷ. ಗುಡ್ ಗುಡ್, ಚೆನ್ನಾಗಿ ಮಾತಾಡ್ತಾರೆ ಗೈಸ್ ಕನ್ನಡ ಅವರು, ಪರವಾಗಿಲ್ಲ. ನಾವು ಹಿಂದಿ ಕಲಿಬೇಕು, ಇಂಗ್ಲೀಷ್ ಕಲಿಬೇಕು, ಜಾಸ್ತಿ ಜಾಸ್ತಿ ಭಾಷೆ ಕಲಿಬೇಕು ಗೈಸ್. ಒಳ್ಳೇದು, ಎಷ್ಟು ಕಲಿತೆ ಅಷ್ಟು ಒಳ್ಳೇದು. ಬಟ್ ನಮ್ಮ ತಾಯ್ನಾಡು, ನಮ್ಮ ಭಾಷೆ ಮೇಲೆ ಹೆಚ್ಚು ಗೌರವ ಇರ್ಬೇಕಷ್ಟೇ. ಬೇರೆ ಭಾಷೆ ಕಲಿಯೋದು ತಪ್ಪಂತಲ್ಲ, ನಮ್ಮ ಭಾಷೆ ನಾವು ಬಿಟ್ಕೊಡ್ಬಾರ್ದು ಅಷ್ಟೇ. ಇನ್ನೊಂದು ಹೆಂಗ್ ಗೊತ್ತಾ, ನಾವು ಕಟಿಂಗ್ ಶಾಪಲ್ಲಿ ಇದ್ದರೆ ಚೆನ್ನಾಗಿ ಕಾಣ್ತೀವಿ. ಬಟ್ ಯಾವಾಗ ಮನ್ಯಾಗ ನಮ್ಮ ಕನ್ನಡಿ ನೋಡ್ಕೊಂಡಾಗ ತೋತೆರಿಗೆ ಇವ್ರೇನ್ ಜಾದು ಮಾಡಿರ್ತಾರೆ ಗೈಸ್ ಇವರು ಕಟಿಂಗ್ ಶಾಪಲ್ಲಿ. ಇವ್ರ ಕನ್ನಡಿಗೆಲ್ಲ ನಮ್ಮ ಕನ್ನಡಿಲಿ ಏನಪ್ಪ ಹೋಗಿ ನೋಡ್ಕೊಂಡಾಗ ಒಂಥರ ಎಷ್ಟು ಅಜೀಬ್ ಅನಿಸ್ಬಿಡುತ್ತೆ ಅಂದ್ರೆ ಯಾಕಾರ ಮಾಡಿಸ್ಬಿಟ್ನಪ್ಪ ಅನ್ಸುತ್ತೆ, ಆ ತರ ಅನಿಸ್ತಾ ಇರುತ್ತೆ. ನಿಮ್ಗೂ ಈ ತರ ಫೀಲ್ ಆಗಿದ್ರೆ ಕಮೆಂಟ್ ಮಾಡ್ರಿ, ಎಲ್ಲರಿಗೂ ಆಗಿರುತ್ತೆ ಆ ತರ ಫೀಲ್. ಗೈಸ್, ಪರ್ಸುನ ಬಿಟ್ಟು ಮನೆಗೆ ಬಂದೆ. ಇದು ನೋಡಿದ್ರೆ ಪೆಟ್ರೋಲ್ ಅಲ್ಲೇ ಖಾಲಾಗ್ಬಿಡ್ತದೆ ಗೈಸ್ ಗಾಡಿದು. ಮತ್ತೆ ಹಂಗೋ ಹಿಂಗೋ ಮಾಡಿ ಬಗ್ಸಿ ಎತ್ತಿ ಬತ್ತಿ ಹೊಡ್ಕೊಂಡ್ ಬಂದೆ ಅಲ್ಲಿಂದ. ಇವಾಗ ಇಲ್ಲಿ ಖಾಲಿ ಆಗ್ಬಿಡ್ತು. ಬಂದು ಇಲ್ಲಿಂದ ಸ್ವಲ್ಪ ತಳ್ಕೊಂಬಂದೆ. ಈಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗಿ ಪೆಟ್ರೋಲ್ ತಂದು ಪೆಟ್ರೋಲ್ ಹಾಕ್ಬೇಕು ಅದಕ್ಕೆ. ಮತ್ತೆ ಎಲ್ಲಾದ್ರೂ ಹೋಗುವಾಗ ಪೆಟ್ರೋಲ್ ಇಲ್ಲ. ಫೈನಲಿ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಇನ್ನೂ ಚೆನ್ನಾಗಿರುತ್ತೆ ಲಾಗು, ಯಾಕಂದ್ರೆ ನಮ್ಮೂರು ಜಾತ್ರೆ ಇದೆಲ್ಲ, ಜಾತ್ರೆಗೆ ಹೋಗ್ತೀನಿ. ಇನ್ನೂ ಸಖತ್ ಸಖತ್ತಾಗಿರುತ್ತೆ ಲಾಗ್ಸ್, ಮಿಸ್ ಮಾಡದೆ ನೋಡಿ. ಅವು ನಾನು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ಬೇಕಂದ್ರೆ ಸಬ್ಸ್ಕ್ರೈಬ್ ಬಟನ್ ಐತೆ, ಸಬ್ಸ್ಕ್ರೈಬ್ ಆಗಿ. ಈ ಲಾಗ್ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ ನಾಳೆ ಇನ್ನೊಂದು ಲಾಗ್ನಲ್ಲಿ. ಬಾಯ್, ಟೇಕ್ ಡಾರ್ಲಿಂಗ್ಸ್.